ಬಾಸ್ ಮತ್ತೆ ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾರೆ, ಎಲ್ಲರೂ ಹಬ್ಬ ಮಾಡೋಕೆ ತಯಾರಾಗಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸುಸ್ವಾಗತ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ನಿಧನರಾಗಿ 3 ವರ್ಷ ಕಳೆದಿದೆ. ಪುನೀತ್ ರಾಜ್ಕುಮಾರ್ ನಮ್ಮನ್ನಗಲಿ 3 ವರ್ಷ ಕಳೆದು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಇನ್ನು ಪ್ರತಿ ವರ್ಷ ಮಾರ್ಚ್ ಬಂದಾಗಲೂ ಅಭಿಮಾನಿಗಳ ನೆಚ್ಚಿನ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೆನಪಾಗುತ್ತಾರೆ. ಕಾರಣ ಮಾರ್ಚ್ 17 appu ಜನ್ಮದಿನ. ಇನ್ನು ಕಳೆದ ವರ್ಷ ಮಾರ್ಚ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಜಾಕಿ ಸಿನಿಮಾವನ್ನು ರಿಲೀಸ್ ಮಾಡಲಾಗಿತ್ತು. ಈ ಸಿನಿಮಾ ರಾಜ್ಯದಲ್ಲಿ ಭಾರಿ ಸದ್ದು ಮಾಡಿತ್ತು. ಇದೇ ರೀತಿ ಇದೀಗ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ತೆರೆ ಮೇಲೆ ಬರಲು ಸಜ್ಜಾಗಿ ನಿಂತಿದೆ. ವೀಕ್ಷಕರೇ, appu ನಮ್ಮನ್ನಗಲಿ 3 ವರ್ಷ ಕಳೆದರೂ ನೆನಪು ಮಾತ್ರ ಶಾಶ್ವತ. ಸದಾ ನಗುಮೊಗದಿಂದಲೇ ಇರುತ್ತಿದ್ದ ಪವರ್ ಸ್ಟಾರ್ಗೆ ಹೃದಯಾಘಾತವಾದ ಸುದ್ದಿ ಕೇಳಿ ಅದೆಷ್ಟೋ ಜನರು ಒಮ್ಮೆ ಶಾಕ್ ಆಗಿದ್ದರು. ಆ ನೋವು ಇಂದಿಗೂ ಹಲವರನ್ನು ಕಾಡುತ್ತಲೇ ಇದೆ. ಪ್ರತಿ ಬಾರಿ appu ಫೋಟೋ, ಸಿನಿಮಾ ನೋಡುವಾಗ ಇಂದಿಗೂ ಇರಬೇಕಿತ್ತು ಅನಿಸುತ್ತೆ. ಕಳೆದ ವರ್ಷ ಕೆಆರ್ಜಿ ಸ್ಟುಡಿಯೋಸ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಜಾಕಿ ಸಿನಿಮಾ rerelease ಮಾಡಿತ್ತು. ಕೆಆರ್ಜಿ ಸ್ಟುಡಿಯೋಸ್ ಸಂಸ್ಥೆ ವಿಭಿನ್ನ ರೀತಿಯಲ್ಲಿ ಈ ಸಿನಿಮಾವನ್ನು ಪ್ರೇಕ್ಷಕರಿಗೆ ತೋರಿಸಿತ್ತು. ಅಲ್ಲದೆ ತೆರೆ ಮೇಲೆ ಪುನೀತ್ ನೋಡಲು ಅದೆಷ್ಟೋ ಅಭಿಮಾನಿಗಳು ಥಿಯೇಟರ್ ಮುಂದೆ ಬಂದು ಸಂಭ್ರಮಾಚರಣೆ ಮಾಡಿದ್ದಾರೆ. ಇನ್ನು ಈ ಸಂಭ್ರಮವನ್ನು ನೋಡಿ ಕೆಆರ್ಜಿ ಸ್ಟುಡಿಯೋಸ್ appu ಸಿನಿಮಾವನ್ನು ಕೂಡ rerelease ಮಾಡ್ತೀವಿ ಅಂದಿದ್ದರು. ಇದೀಗ appu ಸಿನಿಮಾ ಮತ್ತೆ ತೆರೆಗೆ ಬರಲಿದೆ ಎಂಬ ಸುದ್ದಿಗಳು ವೈರಲ್ ಆಗುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ appu ಹವಾ ಶುರುವಾಗಿದ್ದು, ಹಲವಾರು ಪೇಜ್ಗಳಲ್ಲೂ ಈ ಬಗ್ಗೆ ಶೇರ್ ಮಾಡಲಾಗಿದೆ. ವರದಿ ಪ್ರಕಾರ appu ಸಿನಿಮಾ ಮಾರ್ಚ್ 14 ಅಥವಾ 17ರಂದು ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಬಗ್ಗೆ ಅನೌನ್ಸ್ ಮಾಡಲಿದ್ದು, appu ಸಿನಿಮಾ ಯಾವಾಗ, ಹೇಗೆ, ಎಲ್ಲಿ ಎಂಬ ಪ್ರಶ್ನೆಗೆ ಸಂಪೂರ್ಣವಾಗಿ ಉತ್ತರ ಸಿಗಲಿದೆ. ವೀಕ್ಷಕರೇ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹೀರೋ ಆಗಿ ಅಭಿನಯಿಸಿ ಮೊದಲ ಸಿನಿಮಾ ಅಂದ್ರೆ ಅದು appu. 2002 ಏಪ್ರಿಲ್ 26 appu ಅಭಿಮಾನಿಗಳು ಎಂದೂ ಮರೆಯದ ದಿನ. ಯಾಕೆಂದರೆ ಇದೇ ದಿನ ಪುನೀತ್ ರಾಜ್ಕುಮಾರ್ ನಾಯಕನಾಗಿ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟ ದಿನ. ಅಲ್ಲಿಯವರೆಗೂ ಕನ್ನಡಿಗರು ಅಪ್ಪುವನ್ನ ಬಾಲನಟನಾಗಿ ನೋಡಿದ್ರು. ಆ ತುಂಟತನ, ಆ ಮುಗ್ಧತೆಯನ್ನ ನೋಡಿ ತೆರೆ ಮೇಲೆ ಖುಷಿ ಪಟ್ಟಿದ್ರು. ಅಬ್ಬಾ, ಈ ವಯಸ್ಸಿಗೆ ಅದೆಂಥ ನಟನೆ ಅಂತ ಬೆರಗಾಗಿದ್ರು. ಹಾಗೆ ನಟನೆಯಷ್ಟೇ ಅಲ್ಲದೆ ಗಾಯನದಲ್ಲೂ ಪುಟಾಣಿ ಪುನೀತ್ ಸೈ ಎನಿಸಿಕೊಂಡಿದ್ರು. ಆದ್ರೆ ಒಂದಷ್ಟು ವರುಷಗಳ ಕಾಲ ಅಣ್ಣಾವ್ರ ಕಿರಿಯ ಮಗ ಚಿತ್ರರಂಗದಲ್ಲಿ ಕಾಣಿಸಿಯೇ ಇರಲಿಲ್ಲ. ಆದ್ರೆ appu ಸಿನಿಮಾ, appumovie ಮೂಲಕ ರೀ ಎಂಟ್ರಿ ಕೊಟ್ಟ ಅಣ್ಣಾವ್ರ ಮಗ ಮೊದಲ ಸಿನಿಮಾದಲ್ಲಿಯೇ ಮೋಡಿ ಮಾಡಿದ್ರು. ವೀಕ್ಷಕರೇ, appu ಸಿನಿಮಾದಲ್ಲಿ ಪುನೀತ್ ತಾಲಿಬಾನ್ ಅಲ್ಲ ಅಲ್ಲ ಅಂತ ಪುನೀತ್ ತೆರೆಯ ಮೇಲೆ ಕುಣಿದು ಕುಪ್ಪಳಿಸಿದ್ರು. ಇಡೀ ಥಿಯೇಟರ್ನಲ್ಲಿ ಅಭಿಮಾನಿಗಳನ್ನು ಕುಣಿಸಿದ್ರು.
ಅಲ್ಲಿಯವರೆಗೂ ಡ್ಯಾನ್ಸ್ ಅಂದ್ರೆ ಚಿರಂಜೀವಿ, ಪ್ರಭುದೇವ ಅಂತಿದ್ದೋರು ಸಹ ನಮ್ಮ ಅಪ್ಪುನ ಡ್ಯಾನ್ಸ್ ನೋಡಿ ಫಿದಾ ಆಗಿದ್ರು. ವೀಕ್ಷಕರೇ, ಇನ್ನು Appu cinema re release date announce ಮಾಡಿದ್ದು, ಮಾರ್ಚ್ 14ರಂದು Appu ಸಿನಿಮಾ rerelease ಆಗಲಿದೆ. ಈ ಸುದ್ದಿ ಕೇಳಿ ಅಭಿಮಾನಿಗಳು ಮಾರ್ಚ್ 14ರಂದು ಹಬ್ಬ ಮಾಡಲು ರೆಡಿಯಾಗಿದ್ದಾರೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ ಹಾಗೂ ವಿಡಿಯೋ ಬಗ್ಗೆ ಏನ್ ಅನ್ನಿಸ್ತು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.